ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ. ನಾನು ಚಿತ್ರಾ ಕೋಟೇಕರ್. ನಾವು ಜಬರ್ದಸ್ತ್ ಹನುಮಾನ್ ಭಜನಾ ಮಂಡಳಿಯಿಂದ ಇವತ್ತು ಶ್ರೀ ವಾದಿರಾಜರ ಮತ್ತು ಶ್ರೀ ವ್ಯಾಸರಾಜರ ರಸಪ್ರಶ್ನೆಯ ಅಂಗವಾಗಿ ಶ್ರೀ ವಾದಿರಾಜರ ಜನನ ಪ್ರಸಂಗ ಕುರಿತು ಒಂದು ಕಿರುನಾಟಕವನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಈ ಪಾತ್ರದಲ್ಲಿ ವಾಗೀಶ ತೀರ್ಥರಾಗಿ ಶುಭಂ ಕೋಟೇಕರ್ ಮತ್ತು ವಾಗೀಶ ತೀರ್ಥರ ಶಿಷ್ಯರಾಗಿ ಪದ್ಮಾ ಖೇಡ್ಕರ್ ಮತ್ತು ರಾಮಭಟ್ಟರಾಗಿ ಜಯಶ್ರೀ ಪಾರ್ಗಾಂವ್ಕರ್ ಮತ್ತು ಗೌರಿದೇವಿಯಾಗಿ ಅಪೂರ್ವ ಕುಲಕರ್ಣಿ ಮತ್ತು ನೆರೆಮನೆಯವರಾಗಿ ಲಕ್ಷ್ಮೀ ಆಲ್ಮೇಲ್ ಇವರೆಲ್ಲರೂ ಈ ನಾಟಕದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ತಾವು ಕೂಡ ಭಕ್ತಿಪೂರ್ವಕವಾಗಿ ಈ ನಾಟಕವನ್ನು ನೋಡಿ ಶ್ರೀ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ದೃಶ್ಯ 1, ಮೊದಲನೆಯದಾಗಿ ಗೌರಿದೇವಿಯ ಪ್ರಾರ್ಥನೆ.
ಅವ್ರಿಗೆ ಕೊಟ್ಟಿದ್ದೆ, ಹೌದೇ, ಅವ್ರಿಗೆ ಕೊಟ್ಟಿದ್ದೆ.
ಭಕ್ತವತ್ಸಲ, ಭಕ್ತೋದ್ಧಾರ, ಕೃಪಾಸಾಗರ, ಕರುಣಾಸಿಂಧು, ನನಗೆ ಮೊದಲು ಪುತ್ರ ಸಂತಾನವಾದರೆ ನಿನಗೆ ಲಕ್ಷಾಭರಣ ಸೇವೆಯನ್ನು ಮಾಡಿಸುವೆ ದೇವ, ಮಾಡಿಸುವೆ. ಕೃಪೆ ಮಾಡು ತಂದೆ, ಕೃಪೆ ಮಾಡು. ನಿನ್ನ ಹೊರತು ನನ್ನನ್ನು ಪೊರೆಯಲು ಅನ್ಯರಿಲ್ಲ. ಕೃಪೆ ಮಾಡು ತಂದೆ, ಕೃಪೆ ಮಾಡು.
ಪಾಪ ಗೌರಿದೇವಿಗೆ ಲಕ್ಷಾಭರಣ ಸೇವೆ ಎಂದರೆ ಗೊತ್ತಿಲ್ಲ. ಗೊತ್ತಿದ್ದರೆ ಅವಳು ಬೇಡಿಕೊಳ್ಳುತ್ತಿರಲಿಲ್ಲ. ಮಾಂಗಲ್ಯವನ್ನು ಬಿಟ್ಟು ಈ ಬಡ ಮುತ್ತೈದೆಗೆ ಬೇರೆ ಆಭರಣವೇ ಗೊತ್ತಿಲ್ಲ. 100 ವರಹಗಳನ್ನು ಕೂಡ ನೋಡಿದವಳಲ್ಲ.
ಬನ್ನಿ ಒಳಗೆ.
ಏನು ಮಾಡುತ್ತಿರುವೆ?
ಏನೂ ಇಲ್ಲ, ಹೀಗೆ ಕಾಳುಗಳನ್ನು ಸ್ವಚ್ಛ ಮಾಡುತ್ತೇನೆ.
ಗುರುಗಳು ಬಂದಿದ್ದಾರೆ, ಮಠಕ್ಕೆ ಹೋಗೋಣ ಬಾ.
ನಡೀರಿ ಹೋಗೋಣ. ನಿಮ್ಮ ಕೆಲಸವಾಯಿತೆ?
ನಮ್ಮ ಕೆಲಸವಾಯಿತು. ಏಕೆ ಚಿಂತೆ ಮಾಡುವೆ? ನಡೆ, ಗುರುಗಳ ಕಡೆ ಹೋಗೋಣ.
ಅಮ್ಮ, ನಿನಗೆ ಪ್ರಥಮತಃ ಪುತ್ರ ಸಂತಾನವಾಗುವುದು, ಆದರೆ ಅವನು ಮಾತ್ರ ನಮ್ಮವನಾಗುವನು.
ಏನು ಗುರುಗಳು ಹೀಗೆ ಹೇಳಿಬಿಟ್ಟರಲ್ಲ, ಏನು ಮಾಡುವುದು?
ಬಹಳ ಚಿಂತೆ ಮಾಡಬೇಡ ಗೌರಿದೇವಿ, ದೇವರ ಇಚ್ಛೆ ಹೇಗಿರುತ್ತೆ ಹಾಗೆ ಆಗಲಿ. ನಡೆ, ಮನೆಗೆ ಹೋಗೋಣ.
ಈಗ ರಾಮಭಟ್ಟರು ಮನೆಗೆ ಬರುವರು.
ನಾನು ಮಾಡಿದ ಸಂಕಲ್ಪ ಗುರುಗಳಿಗೆ ಹೇಗೆ ತಿಳಿಯಿತು? ಅಲ್ಲದೆ ನನ್ನ ಮೊದಲ ಮಗುವನ್ನು ಅವರು ಮಠಕ್ಕೆ ಒಪ್ಪಿಸಬೇಕೆಂದು ಕೇಳುತ್ತಿದ್ದಾರೆ. ನನ್ನ ಮಗನ ಮೇಲೆ ಇವರಿಗೇನು ಅಧಿಕಾರ? ನನ್ನ ಮಗನನ್ನು ಮಠಕ್ಕೆ ಒಪ್ಪಿಸಬೇಕೆಂದು ಗುರುಗಳು ಕೇಳುತ್ತಿದ್ದಾರೆ. ನನ್ನ ಮಗನನ್ನು ಕೇಳಲು ಇವರಿಗೇನು ಅಧಿಕಾರ? ನಾನು ಸರ್ವತಃ ನನ್ನ ಮಗನನ್ನು ಮಠಕ್ಕೆ ಒಪ್ಪಿಸುವುದಿಲ್ಲ. ನಾನೇಕೆ ಒಪ್ಪಿಸಬೇಕು?
ಗೌರಿದೇವಿ, ಗೌರಿದೇವಿ,
ಇಕೋ ಬಂದೆ. ದಾರಿ ತೊಳೆದುಕೊಳ್ಳಲು ನೀರು ತರುವೆ, ಅಲ್ಲಿಯೇ ನೀರು. ಬನ್ನಿ, ಒಳಗೆ ಬನ್ನಿ, ವಿಶ್ರಮಿಸಿಕೊಳ್ಳಿ.
ನೀರು ತೆಗೆದುಕೊಂಡು ಬಾಯಾರಿಕೆಯಾಗಿದೆ, ನೀರು ತೆಗೆದುಕೊಂಡು ಬಾ.
ಇವರು ಗದ್ದೆಯಲ್ಲಿ ದಣಿದು ಬಂದಿದ್ದಾರೆ. ಪಾಪ, ಹೊರಗಡೆ ಬಿಸಿಲು ಬೇರೆ, ಗದ್ದೆಯಲ್ಲಿ ತುಂಬಾ ಕೆಲಸ. ಈಗಲೇ ನಡೆದ ಸಂಗತಿಯನ್ನು ಇವರಿಗೆ ಹೇಳುವುದು ಬೇಡ. ಅವರು ಸ್ವಲ್ಪ ವಿಶ್ರಮಿಸಿಕೊಳ್ಳಲಿ, ನಂತರ ನಡೆದ ಸಂಗತಿಯನ್ನು ತಿಳಿಸುತ್ತೇನೆ. ತೆಗೆದುಕೊಳ್ಳಿ, ತಂಪು ನೀರನ್ನು ಕುಡಿದು ವಿಶ್ರಮಿಸಿ.
ಏನು ಸಮಾಚಾರ?
ಏನೂ ಇಲ್ಲ. ನಾನು ಇವತ್ತು ನೆರೆಮನೆಯವರ ಜೊತೆಗೆ ವಾಗೀಶ ತೀರ್ಥರ ಆಶೀರ್ವಾದವನ್ನು ಪಡೆದುಕೊಂಡು ಬರಲು ಹೋಗಿದ್ದೆ. ಒಂದು ವಿಚಾರ ಗೊತ್ತೇ ನಿಮಗೆ?
ಏನು ಅದು ವಿಚಾರ?
ವಾಗೀಶ ತೀರ್ಥರು ನಮಗೆ ಪ್ರಥಮತಃ ಪುತ್ರ ಸಂತಾನವಾಗುವುದೆಂದು ಆಶೀರ್ವಚನ ನೀಡಿದ್ದಾರೆ.
ಹೌದೇ?
ಆದರೆ
ಆದರೆ ಏನು?
ಹುಟ್ಟಿದ ಮಗುವನ್ನು ಮಾತ್ರ ಮಠಕ್ಕೆ ಒಪ್ಪಿಸಬೇಕೆಂದು ಕೇಳಿದ್ದಾರೆ. ನನಗೆ ಬಹಳ ಚಿಂತೆ ಆಗುತ್ತಿದೆ, ಏನು ಮಾಡಲಿ?
ಸಂತಾನವಾದ ಮೇಲೆ ಅಲ್ಲವೇ ಅವನು ನಮ್ಮವನು ಅವರವನು ಎಂಬ ಮಾತು. ಈಗೇಕೆ ಇಷ್ಟು ಯೋಚನೆ ಮಾಡುತ್ತಿರುವೆ?
ಆಯಿತು, ಹಾಗೆ ಮಾಡುವೆ.
ಈಗ ಸ್ವಲ್ಪ ದಿನಗಳ ನಂತರ ವಾಗೀಶ ತೀರ್ಥರ ಮಂತ್ರಾಕ್ಷತೆಯ ಅನುಗ್ರಹದಿಂದ ಗೌರಿದೇವಿಯು ತಾಯಿಯಾಗುತ್ತಾಳೆ.
ಇಕೋ, ನಿಮಗೆ ಒಂದು ಸಮಾಚಾರ ಗೊತ್ತೇ?
ಏನು ಸಮಾಚಾರ?
ಭಗವಂತನ ಅನುಗ್ರಹದಿಂದ ವಾಗೀಶ ತೀರ್ಥರ ಆಶೀರ್ವಾದ ಫಲಿಸಿತು. ನಾನು ತಾಯಿಯಾಗುತ್ತಿರುವೆ.
ಎಲ್ಲ ಆ ಭಗವಂತನ ಇಚ್ಛೆ.
ಆದರೆ ಈ ಸಲ ನಮಗೆ ಗಂಡು ಮಗುವೇ ಆದರೆ?
ಗಂಡು ಮಗುವೇ ಆದರೆ ಆಗ ಅವನು ದೇವರ ಮಗ.
ದೇವರ ಮಗ? ದೇವರ ಮಗ ಎಂದರೆ ನೀವು ಆತನನ್ನು ಮಠಕ್ಕೊಪ್ಪಿಸುವಿರೆ?
ನಾ ಎಲ್ಲಿ ಹಾಗೆ ಹೇಳಿದೆ?
ಮತ್ತೆ ದೇವರ ಮಗ ಎಂಬ ಮಾತಿನ ಅರ್ಥವೇನು?
ಓ, ನೀನು ದೊಡ್ಡ ಪಂಡಿತಳೇ ಆಗಿರ್ತೀಯಾ?
ನಾನು ಪಂಡಿತಳಾಗಿದ್ದರೆ ಗಂಡಸಾಗಿರುತ್ತಿದ್ದೆ.
ಇವರಿಗೆ ತಾಯಿಯ ವೇದನೆ ತಿಳಿಯದು. ಪುರುಷ ಜಾತಿ ನಿರ್ಲಿಪ್ತ ಜಾತಿ. ನನಗಾಗುವ ನೋವು ಇವರಿಗೆಲ್ಲಿ ಅರ್ಥವಾಗಬೇಕು? ಇವರು ಮಾತ್ರ ನಿರ್ಲಿಪ್ತರು. ಏನೇ ಆದರೂ ಭಗವಂತನ ಅನುಗ್ರಹ, ಭಗವಂತನ ಇಚ್ಛೆ ಎಂದು ನಿರ್ಲಿಪ್ತದಿಂದಿದ್ದು ಬಿಡುವರು. ನನ್ನ ವೇದನೆ ಇವರಿಗೆ ತಿಳಿಯದು.
ಮಗು ಆಗುವ ಸಂತೋಷಕ್ಕಿಂತ ಇಬ್ಬರು ದಂಪತಿಗಳಲ್ಲಿ ಮಗು ಆದರೆ ಮಠಕ್ಕೆ ಕೊಡಬೇಕು ಎಂಬ ಆಲೋಚನೆಯಲ್ಲಿ ವಾಗೀಶ ತೀರ್ಥರು ಮಠಕ್ಕೆ ದಂಪತಿಗಳನ್ನು ತೀರ್ಥಪ್ರಸಾದಕ್ಕೆ ಕರೆಯುತ್ತಾರೆ.
ಕುಮಾರ, ಕುಮಾರ,
ಹೇಳಿ ಗುರುಗಳೇ.
ಭಟ್ಟ ದಂಪತಿಗಳಿಗೆ ತೀರ್ಥ ಪ್ರಸಾದಕ್ಕೆ ಬರ ಹೇಳು.
ಆಯ್ತು ಗುರುಗಳೇ, ಈಗಲೇ ಹೋಗಿ ನಾನು ಹೇಳ ಬರುವೆ.
ಭಟ್ಟ ದಂಪತಿಗಳಿಗೆ ತೀರ್ಥ ಪ್ರಸಾದಕ್ಕೆ ಬರ ಹೇಳು.
ಆಯ್ತು ಗುರುಗಳೇ, ಈಗಲೇ ಹೋಗಿ ನಾನು ಹೇಳ ಬರುವೆ. ಭಟ್ಟರೇ, ಭಟ್ಟರೇ, ನಾನು ಕುಮಾರ ಬಂದಿದ್ದೇನೆ.
ಯಾರು? ಬನ್ನಿ, ಒಳಗೆ ಬನ್ನಿ, ಕುಳಿತುಕೊಳ್ಳಿ.
ಕ್ಷೇಮವಾಗಿದ್ದೀರಾ?
ಹಾ, ಕ್ಷೇಮ. ನೀವು ಕ್ಷೇಮವೇ?
ನಾನು ಕ್ಷೇಮ ಇದ್ದೀನಿ.
ಏನು ಸಮಾಚಾರ?
ವಾಗೇಶ ತೀರ್ಥರು ತಮಗೆ ತೀರ್ಥ ಪ್ರಸಾದಕ್ಕೆ ಬರಲು ಹೇಳಿದ್ದಾರೆ, ದಂಪತಿ ಸಹಿತ ಬರಬೇಕು.
ಆಗಲಿ,
ಮರಿಬೇಡ್ರಿ, ಮತ್ತೆ ಬಂದು ಹೋಗ್ರಿ.
ಆಯ್ತು. ಗೌರಿದೇವಿ, ಗುರುಗಳು ನಮಗೆ ಇವತ್ತು ತೀರ್ಥ ಪ್ರಸಾದಕ್ಕೆ ಬರ ಹೇಳಿದ್ದಾರೆ. ಇಬ್ಬರು ಕೂಡಿ ಹೋಗಿ ಬರೋಣ ಬಾ.
ಹಾಗೆ ಗುರುಗಳು ಮತ್ತೆ ಮಠಕ್ಕೆ ಬರ ಹೇಳಿದ್ದಾರೆ. ಗುರುಗಳ ಅಪ್ಪಣೆ ಏನಾಗುವುದು? ನಮಗೆ ಏನು ಕಾದಿದೆಯೋ ನಾಕಾಣೆ. ಗುರುಗಳ ಆಜ್ಞೆಯನ್ನು ಮೀರುವಂತಿಲ್ಲ. ಗುರುಗಳು ಏನು ಅಪ್ಪಣೆ ಕೊಡುವರೋ ನನಗೆ ಬಹಳ ಚಿಂತೆ ಆಗುತ್ತಿದೆ.
ಯಾಕಿಷ್ಟು ಚಿಂತೆ ಮಾಡ್ತಿ? ಗುರುಗಳ ಆಶೀರ್ವಾದ ಪಡೆದುಕೊಂಡು ಬರೋಣ, ನಡಿ ಹೋಗೋಣ.
ಹಾಗೆ ಮಾಡು.
ಇಲ್ಲೇ ಇದ್ದಾರೆ ಗುರುಗಳು.
ಭಟ್ಟ, ಏಕೆ ಚಿಂತಿಸುತ್ತಿರುವೆ?
ಏನೂ ಇಲ್ಲ ಗುರುಗಳೇ, ಏನೂ ಇಲ್ಲ.
ಕಣ್ಣು ಹೋಗುವಷ್ಟು ಕಾಡಿಗೆ ಏಕೆ ಭಟ್ಟ? ಅವನು ನಿನ್ನ ಮನೆಯಲ್ಲಿ ಹುಟ್ಟಿದರೆ ಅವನು ನಿನ್ನ ಮಗ.
ಮನೆಯಲ್ಲಿ ಹುಟ್ಟದೆ ಕಾಡಿನಲ್ಲಿ ಹುಟ್ಟುವನೇ?
<laughs> ಒಂದು ವೇಳೆ ಹಾಗೇ ಆದರೆ
ಆಗ ಅವನು ಶ್ರೀಪಾದಕ್ಕೆ ಸೇರುವವನು.
ಈ ಮಾತು ನಿನಗೆ ನೆನಪಿರಲಿ ಭಟ್ಟ.
ಅಪ್ಪಣೆ ಗುರುಗಳೇ.
ಏನು ಗುರುಗಳು ಹೀಗೆ ಹೇಳಿಬಿಟ್ರಲ್ಲ, ಏನು ಮಾಡುವುದು?
ಯಾಕಿಷ್ಟು ಯೋಚನೆ ಮಾಡುತ್ತಿ? ನಡಿ, ಮನೆಗೆ ಹೋಗೋಣ ಈಗ.
ಮಗು ಹುಟ್ಟುವ ಸಂತೋಷದಲ್ಲಿ ಮಠಕ್ಕೆ ಒಪ್ಪಿಸಬೇಕೆಂಬ ಚಿಂತೆಯಲ್ಲಿ ಭಟ್ಟ ದಂಪತಿಗಳಿಗೆ ಚಿಂತೆಯಾಗಿ ಹೇಗೆ ಕಾಲು ಕಳೆಯುತ್ತಿದ್ದಾರೆ, ದಯಮಾಡಿ ನೀವೇ ನೋಡಿ.
ಗೌರಿದೇವಿ, ಇಂದಿನಿಂದ ಗುರುಗಳು ಹೇಳಿದ ಮಾತು ನಿನಗೆ ನೆನಪಿದೆಯೇ? ಇಂದಿನಿಂದ ಈ ಹೊಸ್ತಿಲನ್ನು ಬಿಟ್ಟು ನೀನು ಎಲ್ಲಿಯೂ ಹೊರಗಡೆ ಹೋಗಬೇಡ.
ಆಯಿತು, ಹಾಗೆ ಮಾಡುವೆ. ನಾನು ಈ ಹೊಸ್ತಿಲನ್ನು ದಾಟಿ ಎಲ್ಲಿಯೂ ಹೋಗುವುದಿಲ್ಲ, ಮನೆಯಲ್ಲಿಯೇ ಇರುತ್ತೇನೆ. ನೀವು ಹೇಳಿದ ಹಾಗೆಯೇ ಕೇಳುತ್ತೇನೆ.
ದಿನಗಳು ಕಳೆದಂತೆ ಗೌರಿದೇವಿಗೆ ವಾದಿರಾಜರು ಜನಿಸಿ ಬರುವ ಪರ್ವಕಾಲ ಬರುತ್ತಿದೆ.
ಇಗೋ ಎದ್ದೇಳಿ, ಇವತ್ತು ದ್ವಾದಶಿ, ಪೂಜೆ ನೈವೇದ್ಯಗಳಾಗಬೇಕು, ಬೇಗ ಎದ್ದೇಳಿ.
ಸ್ನಾನಕ್ಕೆ ರೆಡಿ ಮಾಡು, ಸ್ನಾನಕ್ಕೆ ತಯಾರಿ ಮಾಡು, ಬರುತ್ತೇನೆ.
ಆಯಿತು, ಮಾಡುತ್ತೇನೆ. ಪೂಜೆಗೆ ಎಲ್ಲ ತಯಾರಿ ಮಾಡಿದ್ದೇನೆ. ನೀವು ಸಂಧ್ಯಾವಂದನಾದಿಗಳನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿ. ನಾನು ನೈವೇದ್ಯಕ್ಕೆ ತಯಾರಿ ಮಾಡುತ್ತೇನೆ.
ಹಾಗೇ ಆಗಲಿ.
ಇಂದು ಶಾರ್ವರಿ ಸಂವತ್ಸರದ ಫಾಲ್ಗುಣ ಮಾಸದ ಸಾಧನೆಯ ದ್ವಾದಶಿ, ವಾದಿರಾಜರು ಜನಿಸಿ ಬರುವ ಪರ್ವಕಾಲ ಪ್ರಸಂಗ.
ಮಂಗಳಾರತಿ ತೆಗೆದುಕೋ.
ನೈವೇದ್ಯಕ್ಕೆ ಸಿದ್ಧ ಮಾಡಿ.
ತೀರ್ಥ ತೆಗೆದುಕೋ. ಗೌರಿದೇವಿ, ಪಾರಣಿ ಮಾಡೋಣ.
ನಾನು ನಿಮಗೆ ಊಟಕ್ಕೆ ಬಡಿಸಿ ತುಳಸಿ ಪೂಜೆ ಮಾಡಿ ಬರುವೆ. ನಂದಿನ್ನು ತುಳಸಿ ಪೂಜೆ ಆಗಿಲ್ಲ. ನೀವು ನಿಧಾನವಾಗಿ ಪಾರಣೆಯನ್ನು ಮಾಡಿ. ನಾನು ಈಗಲೇ ಬರುವೆ ನಿಮಗೆ ಬಡಿಸಿ.
ತೀರ್ಥ ತೆಗೆದುಕೋ. ಗೌರಿದೇವಿ, ಪಾರಣಿ ಮಾಡೋಣ.
ನಾನು ನಿಮಗೆ ಊಟಕ್ಕೆ ಬಡಿಸಿ ತುಳಸಿ ಪೂಜೆ ಮಾಡಿ ಬರುವೆ. ನಂದಿನ್ನು ತುಳಸಿ ಪೂಜೆ ಆಗಿಲ್ಲ. ನೀವು ನಿಧಾನವಾಗಿ ಪಾರಣೆಯನ್ನು ಮಾಡಿ. ನಾನು ಈಗಲೇ ಬರುವೆ ನಿಮಗೆ ಬಡಿಸಿ. ನೀವು ಸಾವಕಾಶವಾಗಿ ಊಟವನ್ನು ಮಾಡಿ. ನಾನು ತುಳಸಿ ಪೂಜೆಯನ್ನು ಮಾಡಿ ಬರುತ್ತೇನೆ.
ಒಂದೇ ಪದಾರ್ಥ ಮೂರು ಕಡೆ ಹಾಕಿದ್ರೆ ಮೂರು ಚಟ್ನಿ ಪುಡಿ ಅಂತ ತಿಳ್ಕೊಂಬರ್ಬೇಕು.
ಏಕೋ ಗದ್ದೆಗೆ ದನಗಳು ನುಗ್ಗಿದಂತಿದೆಯಲ್ಲ, ಇವರಿಗೆ ಹೋಗಿ ಹೇಳಿದರೆ ಇವರ ಪಾರಣಿ ಭಂಗವಾಗುವುದು. ಏನು ಮಾಡುವುದು ಮತ್ತೆ?
ದನಗಳು ಗದ್ದೆಯನ್ನೆಲ್ಲ ಹಾಳು ಮಾಡಿ ಬಿಡುತ್ತವೆ. ನಾನೇ ಹೋಗಿ ದನಗಳನ್ನು ಓಡಿಸಿ ಬರುತ್ತೇನೆ. ಇವರ ಪಾಲನೆಯನ್ನು ಭಂಗ ಮಾಡುವುದು ಬೇಡ. ಪಾಪ ನಿನ್ನೆಯೆಲ್ಲ ಪೂರ್ತಿ ನಿಶ್ಚಕ್ರ ಉಪವಾಸ ಮಾಡಿದ್ದಾರೆ. ಅಮ್ಮ, ಏಕೋ ತುಂಬಾ ಸುಸ್ತಾಗುತ್ತಿದೆ, ಆಯಾಸವಾಗುತ್ತಿದೆ, ಮೈಯೆಲ್ಲ ಬೆವರುತ್ತಿದೆ. ಏನು ಮಾಡಲಿ? ಪ್ರಸವ ವೇದನೆ ಬಂದಂತಿದೆ, ಹೊಟ್ಟೆಯೆಲ್ಲ ನೋಯುತ್ತಿದೆ. ಈ ನೋವನ್ನು ನಾನು ತಾಳಲಾರೆನು. ಅಪ್ಪ ದೇವ, ಇಲ್ಲಿಯೇ ಗಿಡದ ಕೆಳಗೆ ವಿಶ್ರಮಿಸಿಕೊಳ್ಳುವೆ. ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡು ನಂತರ ಮನೆಗೆ ಮರಳುವೆ. ಅಮ್ಮ, ಅಮ್ಮ, ಈ ವೇದನೆಯನ್ನು ನಾನು ತಾಳಲಾರೆ. ಅಮ್ಮ.
ನೋಡಿ ಬರು.
ದನಕರುಗಳು ಗದ್ದೆಗೆ ನುಗ್ಗಿದವು.
ಮಗುವಾಗಿದೆ ಇಲ್ಲ?
ಹೌದು, ಮಗು ಜನಿಸಿದೆ.
ಭಟ್ಟರೇ ಭಟ್ಟರೇ, ಗೌರಿದೇವಿಗೆ ಮಗುವಾಗಿದೆ.
ಅಯ್ಯೋ, ಮಗು ಎಷ್ಟು ಮುದ್ದಾಗಿದೆ.
ಸಾಮಾನ್ಯ ಮಗುವಲ್ಲ, ದೈವಾನ ಸಂಭೂತ.
ಹೌದೇ?
ಗಂಡು ಮಗು ಜನಿಸಿತೆಂದು ಸಂತೋಷ ಪಡಬೇಕು, ಇಲ್ಲ ಮಗುವು ಕಾಡಲ್ಲಿ ಜನಿಸಿತೆಂದು ವ್ಯಾಕುಲ ಪಡಬೇಕು ತಿಳಿಯುತ್ತಿಲ್ಲ. ಏನು ಮಾಡಲಿ?
ಯಾಕೆ ಗೌರಿದೇವಿ ಇಷ್ಟು ಚಿಂತೆ ಮಾಡುತ್ತಿರುವೆ?
ಕುಮಾರ, ಕುಮಾರ,
ದೇವರ ಅನುಗ್ರಹ ಹೇಗಿದೆಯೋ ಹಾಗೆ ಆಗಲಿ.
ಹೇಳಿ ಗುರುಗಳೇ.
ಭಟ್ಟ ದಂಪತಿಗಳಿಗೆ ಗಂಡು ಮಗು ಜನಿಸಿದೆ. ಅದನ್ನು ಹರಿವಾಣದಲ್ಲಿಟ್ಟುಕೊಂಡು ಮಠಕ್ಕೆ ಕರೆದುಕೊಂಡು ಬಾ.
ಆಯ್ತು ಗುರುಗಳೇ, ಹೋಗಿ ಬರುವೆ. ಭಟ್ಟರೇ ಭಟ್ಟರೇ,
ಯಾರು? ಬನ್ನಿ.
ವಾಗೇಶ ತೀರ್ಥರಿಗೆ ಮಗು ಜನಿಸಿದ ಸಂಗತಿ ತಿಳಿದು ಬಹಳ ಸಂತೋಷವಾಗಿದೆ. ಆ ಮಗುವನ್ನು ಹರಿವಾಣದಲ್ಲಿ ಇಟ್ಟುಕೊಂಡು ಬರಲು ಹೇಳಿದ್ದಾರೆ.
ಹಾಗೇ ಆಗಲಿ. ಗೌರಿದೇವಿ, ಗುರುಗಳಿಗೆ ನಾನು ಮಾತು ಕೊಟ್ಟಿದ್ದೇನೆ. ಕಾಡಿನಲ್ಲಿ ಜನಿಸಿದರೆ ಅವನು ದೇವರ ಮಗನು. ಹಾಗಾಗಿ ಗುರುಗಳಿಗೆ ಮಗುವನ್ನು ಒಪ್ಪಿಸಿ ಬರೋಣ.
ನಾನು ಮಗುವನ್ನು ಕೊಡಲಾರೆ.
ನಡಿ.
9 ತಿಂಗಳು ಮಗುವನ್ನು ಹೊತ್ತು ಈಗ ತುಂಬಾ ಪ್ರಸವ ವೇದನೆಯನ್ನು ಪಟ್ಟು ಹೆತ್ತ ಮಗುವನ್ನು ನಾನು ಮಠಕ್ಕೆ ಒಪ್ಪಿಸಲಾರೆ. ನನ್ನ ತಾಯಿಯ ವೇದನೆ ನಿಮಗೆ ತಿಳಿಯುವುದಿಲ್ಲ. ನಾನು ಮಗುವನ್ನು ಕೊಡಲಾರೆ.
ಹಾಗೆ ಹೇಳಬೇಡ, ನಾನು ಗುರುಗಳಿಗೆ ಮಾತು ಕೊಟ್ಟಿದ್ದೇನೆ.
ಹುಟ್ಟಿದ ಮಗುವಿಗಿಂತ ಕೊಟ್ಟ ಮಾತೇ ಹೆಚ್ಚಾಯಿತು ನಿಮಗೆ.
ಮಗುವನ್ನು.
ನಿಮ್ಮ ಆಜ್ಞೆಯನ್ನು ನಾನು ಮೀರಲಾರೆ.
ಮಗುವನ್ನು ಮಠಕ್ಕೆ ತಂದು ಒಪ್ಪಿಸುವರು.
ಭಗವಂತ ಒಂದು ಕೈಯಿಂದ ಕೊಟ್ಟ, ಮತ್ತೊಂದು ಕೈಯಿಂದ ಕಸಿದುಕೊಳ್ಳುತ್ತಿದ್ದಾನೆ. ಮಠಕ್ಕೆ ಒಪ್ಪಿಸಬೇಕೆಂದಿದ್ದರೆ ಈ ಮಗು ನನ್ನ ಹೊಟ್ಟೆಯಲ್ಲಿಯೇ ಜನಿಸಬೇಕಾಗಿತ್ತೆ. ಏನು ಮಾಡುವುದು? ಇಷ್ಟು ವರ್ಷಗಳಾದ ನಂತರ ನನಗೆ ತಾಯಿ ಆಗುವ ಭಾಗ್ಯ ಬಂದಿದೆ. ಏನು ಮಾಡುವುದು?
ಭಗವಂತನ ಇಚ್ಛೆ ಹೇಗಿದೆ ನೋಡಿದೆಯಾ ಭಟ್ಟ? ಅದಿತಿಯ ಗರ್ಭದಲ್ಲಿ ವಾಮನನು ಜನಿಸಿದಂತೆ ಗೌರಿದೇವಿಯ ಉದರದಲ್ಲಿ ಭೂವರನು ಹುಟ್ಟುತ್ತಿದ್ದಾನೆ. ಭೂವರ, ಭೂವರ, ಭೂವರ. ಇನ್ನು ಮೇಲೆ ಭೂವರ ನಿನ್ನ ಮಗನಲ್ಲ, ಇವನು ದೇವರ ಮಗ.
ಮಗುವನ್ನು ಮಠಕ್ಕೆ ಒಪ್ಪಿಸಿ ಗುರುಗಳಿಂದ ಮಂತ್ರಾಕ್ಷತೆಯನ್ನು ಪಡೆಯುವುದಲ್ಲದೆ ಗುರುಗಳಿಂದ ವಾಯುವಿನ ಉಡುಗೊರೆಗಳನ್ನು ಪಡೆದ ಭಟ್ಟ ದಂಪತಿಗಳು ಮನೆಗೆ ಬರುವರು. ಈ ಮಗುವಿಗೆ ಭೂವರಾಹ ಸ್ವಾಮಿಗೆ ಆಗುವ ಅಭಿಷೇಕದ ಕ್ಷೀರವೇ ಈ ಮಗುವಿಗೆ ಆಹಾರವಾಗುವುದು. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.